ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಮುತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಕಾಲಜ್ಞಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಸ್ವಿಯ ಕಾಲಜ್ಞಾನ ಈ ಒಂದು ಕ್ರೋಧಿನಾಮತ್ ಸಂವತ್ಸರ ಕ್ರೋಧಿನಾಮತ್ ಸಂವತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ನವರು ಕೃಪಣರು ಮುಂದ ಕೀಟಬಾಧೆ ಜಾಸ್ತಿ ಆಕೈತೆ ಬೆಳೆಗಳಿಗೆ ಮುಂದ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತೆ ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಮಂಡಲ ಐತೆ ಈ ವರ್ಷ ಕ್ರೋಧಿನವ ಸಂವತ್ಸರದಲ್ಲಿ ಶುಶುಗಳಿಗೆ ರೋಗ ಬಾಧೆ ಐತಿ ಶುಶುಗಳಿಗೆ ಆರೋಗ್ಯದ ಬಾಧೆ ಐತಿ ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಕೈತಿ ಹ ಧಾನ್ಯಗಳು ರಸವರ್ಗಗಳು ಮಾರ್ತವ ಧಾನ್ಯಗಳು ರಸವರ್ಗಗಳು ಮಾರ್ತಾವ ಉತ್ತರಕ್ಕೆ ಬರಾನು ಐತಿ ಕೇಳೋೈತಿ ಉತ್ತರಕ್ಕೆ ಬರಾನು ಐತಿ ಐತಿ ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳಿಗೆ ಇರ್ತಾವ ಅವರವರಲ್ಲೇ ಕಾಲಿ ಎಳೆಯುವಂತ ಜನ ಹೆಚ್ಚಾಕತಿ ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಹಾಕೈತಿ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಹಾಕೈತಿ ಇನ್ನ ತೇಜಿಯವೇ ಹಾಕಪ್ಪ ಅಂದ್ರ ಬೆನ್ನಿ ಶೇಂಗಾ ಖುಷುಬಿ ಸಕ್ಕರೆ ಕೆಲವೊಂದು ರಸವರ್ಗಗಳು ತೇಜಿ ಹಾಕವು ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋದ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಮುಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೋಧಿ ನಮ್ಮ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವುಂಟಾಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವುಂಟಾಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಗ ಮುಂದ ಈ ಒಂದು ಪ್ರತಿ ಕೆಲವೊಂದು ರೋಗಗಳು ಬರ್ತಾವ್ ಕಣ್ಣಿನ ಕಾಯಿಲೆ ಇರಬಹುದು ಕೆಲವೊಂದು ರೋಗಗಳು ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತತಿ ಯಾವಾಗ ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕತತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಕ್ತೈತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಪೋಗಳ ಹೊಸ ಸುಳಿವು ತಿಳಿಯರನ್ನ ಅಂತ ಹೇಳಿ ನಮ್ಮಂತೆ ಹೊಸ ಸುಳಿವು ತಿಳಿಯಲನ್ನ ಮುಂದ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಣ್ಣ ಹ ನೆನಪಿರ್ಲಿ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತ ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು ಮುಂದ ಐದಾನೇ ಮಳಿ ನಾಲ್ಕಾನೆ ಬಿಳಿ

ತಳಗಿದ್ ಮೇಲೆ ಮ್ಯಾಲಿನ ತಳಗ ಅಂತ ಹೇಳಿದ ಅದು ಸಹಿತ ಆತು ಅದ ಸದಾ ಶಿಮುತ ಕಾಲ ಜ್ಞಾನ ಸತ್ಯ ಐತಿ ಯುದ್ಧ ಭಯ ಅಂದ್ರೆ ಯುದ್ಧ ಚವಾಗಿತ್ತ ಆ ಕಡೆ ಆಮೇಲೆ ಹಿಂಗ ಹಲವಾರುಗಳನ್ನ ಮುತ್ಯಾನೋರು ಹೇಳಿ ಭೂಮಿ ಕುಪ್ಪಳಸತ್ ಮಕ್ಕಡೆ ಅಂತ ಹೇಳಿದ್ರು ಭೂಮಿ ಸಹಿತ ಇನ್ನೋರು ಕುಪ್ಪಳಸಾಕತ್ತೈತಿ ಈ ವರ್ಷನು ಮುತ್ಯ ಅಳ್ಯಾನ ಭೂಕಾಂತಿನ ನಡಗಿತ್ತ ಮಹಾ ಮಳೆ ಆದಿತ್ತ ಮಹಾ ಮಳೆ ಅಂದ್ರ ಕೆಲವೊಂದ್ ಕಡೆ ಆದ್ರ ಒಂದ್ ಕಡೆ ಆಗುದಿಲ್ಲ ಮಳೆಗಳ ಅಭಾವ ಐತಿ ಒಂದ್ ಕಡೆ ಆದ್ರೂ ಆದ್ರ ಕಂಪ್ಲಿ ದೇಶಕ್ಕೆ ಬರ ಐತೇ ಅತಿವೃಷ್ಟಿ ಅನಾವೃಷ್ಟಿ ಜಾತಿ ಜಾಸ್ತಿ ಐತೆ ಸಾವಿರದ ಇಪ್ಪತ್ತೊಂದರಲ್ಲಿ ಯುದ್ಧ ಭಯ ಐತೆ ಈಗ ಯುದ್ಧ ಸಂಭವಿಸ್ತದೆ ಹಲವಾರು ಕೋಳಗಳನ್ನೇ ಇದ್ರು ಗಣ್ಯ ವ್ಯಕ್ತಿ ಹೇಗಿದ್ದು ನೋಡಿ ಕುಂದಿರ್ತಾರ ನೋಡಿ ಕೂತಲ್ಲಿ ಒಣಿ ಕುಂದಿರ್ತಾರ ಹಲವಾರು ಚಿಂತಿಸಗಳು ಉತ್ತಮ ದೇಶದ ಮತ ಒಂದು ದೇಶ ಆಮೇಲೆ ಭಯಾನಕ ರೋಗ ಹುಟ್ಟಿದ್ದು ಹೋಗುದಂತ ಹೇಳಿದೀವಿ ஆ சூச்சனை கொட்டான அந்த ரோக கடுமையாக சூச்சனைய கொட்டான முத்தை